ಇನ್ನ ಜಪಿಯ ಕಂದ ಜೋ ಜೋ. ಓಂಕಾರ ಅದಕ್ಕೆಲ್ಲ ಗೊಂಬಿದ್ವಲ್ಲ ಅಡಕ.
ಡ್ಯಾನ್ಸ್ ಅವನಿ ಡ್ಯಾನ್ಸ್ ಕರೋ. ಡಿಕ್ಕಿಚ್ ಡಿಕ್ಕಿಚ್. ನಾ ಡ್ರೈವರ್, ನಾ ಡ್ರೈವರ, ಇಕ್ಕಿ ನನ್ನ ಲವ್ವ.
ಹಾಯ್ ಎಲ್ಲಾರು ಹೆಂಗದಿರಿ? ನಾವ್ ಆರಾಮದೀವಿ ನೋಡ್ರಿ.
ಬೈಟ್ ಬೈಟ್ ಇದು ಬೈಟ್.
ನೀವು ಕೂಡ ಆರಾಮದಿರಿ ಅನ್ಕೊಂಡು ಲಾಗ ಸ್ಟಾರ್ಟ್ ಮಾಡಕತ್ತೀನಿ. ಬರ್ರಿ. ಓಮು ಓಮು ಇದ್ರ ದಿಕ್ಕೋ ತತಕರ್ ಟಾಟಾ ಆ ತಾ ತಾ ತಾ. ಹಲೋ ಹಾಯ್ ಪಾದೆ ಉಮ್ಮದೆ ಉಮ್ಮದೆ ಏಕ್ ಉಮ್ಮದೆ ಆ ಅಪ್ಪು ಏ ನಡ್ಗ ನೋಡ.
ಬಾಯ್. ಸರಿ.
ಏ ಓಂಕಾರ ಏಕ್ ಉಮ್ಮದೆ ಬಾಬು ಉಮ್ಮದೆ ಓಮು ಉಮ್ಮದೆ. ಎಷ್ಟ್ ಚಂದ ಕೊಟ್ಟ ಇನ್ನ ಈಗ. ಓಮು ಉಮ್ಮದೆ ಬಾಬು ಉಮ್ಮದೆ. ನಿಮ್ಮ ಅಜ್ಜಿ ಅವರಪ್ಪ ಅಂದ್ರೆ ಚಂತನ ನಮ್ಮ ಮನ್ಯಾಗ ಇದ್ ಮಾಡ್ದಕ್ಕೆ ಏನು ಇಲ್ಲ ನೋಡ್ರಿ, ನೀರಾಗ ಹುಣ್ಸೆ ಹಣ್ಣು ತೊಳ್ದಂಗ. ಅವ್ರ ಪಪ್ಪ ಮನ್ಯಾಗ ಇದ್ನು ಅಂದ್ರಿ.
ಬಂತ ಬಂತ ಏ ಸರಿ ಸರಿ.
ಓಮು ಪಾದೆ ಓಂಕಾರ ಏಕ್ ಪಾದೆ ಉಮ್ಮದೆ ಉಮ್ಮದೆ ಏಕ್ ಉಮ್ಮದೆ ಓಂಕಾರ ಆಜೋ ಆಜೋ ಜಲ್ದಿ ಆಜೋ.
ಸರಿ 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 ಸರಿ.
ಹೆಲೋ ರೀ ಬರ್ರಿ, ನಾನು ಲಾಗ್ ಸ್ಟಾರ್ಟ್ ಮಾಡೀನಿ. ಚಾ ಕುಡ್ದೀನಿ. ಸಂಜೆ ಟೈಮ್ದಾಗ ಲಾಗ್ ಸ್ಟಾರ್ಟ್ ಮಾಡಿ ನೋಡ್ರಿ ಇವತ್ತ ನಾನು. ಆ ಏನಪ್ಪಾ ಅಂತಂದ್ರ ನಮ್ಮ ಶ್ರೀ ಅವ್ವಾ ನಮ್ಮ ಶ್ರೀ ತೊಟ್ಲ ನೀವೆಲ್ಲಾರು ನೋಡಿರಿ. ಹ್ಮ್ ವಾವ್ ಎಲ್ಲಾರು ನೋಡಿರಿ. ನಾನ್ ಅಂದಿ ನಮ್ಮ ಓಂಕಾರ ತೊಟ್ಟಲ್ಲ ಮಲ್ಕೊಂಡೇ ಇಲ್ರಿ. ಆ, ಒಂದ್ ವರ್ಷದಾವ ಆದ್ನು ಆಗಕ್ ಬಂದು ನನ್ ಮಗ ಮಲ್ಕೊಂಡೇ ಇಲ್ಲ. ಅವ ಜೋಳ್ಗಿ ಒಳಗ್ ಮಕ್ಕೊಂಡನ. ಮತ್ತೆ ಆ ಹೆಸರು ಹೆಸರು ಇಡೋ ಟೈಮ್ನ ತೊಟ್ಟಲ್ಲ ಮುಕ್ಕೊಂಡನ. ಅವಾಗ ಒಂದ್ ತಿಂಗಳ ಅಷ್ಟೇ ಆದ್ರೂ ಜಾಸ್ತಿ ಮಕ್ಕೊಂದಿಲ್ಲ ಅವ. ಹಂಗಾಗಿ ಆ, ಮನ್ಯಾಗ ಐತ್ಲ ತೊಟ್ಲ, ಮತ್ ಮುಂದಿನ ಶ್ರೀ ಆಡಂಗಿಲ್ಲ. ಒಮ್ಮನು ಕುಂದರ್ಲಿಕ್ಕ ಮುಂದಿನ ಏನಾಗುತ್ತ ಗೊತ್ತಿಲ್ಲ. ಅಲ್ಲಿ ತನ ಯಾಕದು ಹೊಸದೇ ಜಾಸ್ತಿ ಯೂಸ್ ಆಗಿಲ್ಲ. ಒಂದ್ ಎರಡ್ ದಿನ ಆಡ್ಲಿ ನೋಡೋಣ, ಅವಂದ್ ರಿಯಾಕ್ಷನ್ ಹೆಂಗಿರ್ತ ತೊಟ್ಟದ್ಲ ಕುಂದ್ರಕತ್ರ. ಮತ್ತೆ ನಮ್ ಶ್ರೀ ಸಣ್ಣವಿದ್ದಾಗ ಮಲ್ಕೊಂಡಾನ ಎಲ್ಲಾ ಮಾಡ್ಯಾನ, ದೊಡ್ಡವಾಗಿಂದ ಅವಾಗೂ ಗೊತ್ತಿಲ್ಲ ಅದೆಲ್ಲ. ಅವನು ಕೂಡ ಸ್ವಲ್ಪ ಎಂಜಾಯ್ ಮಾಡ್ತಾನ, ತೆಗೆದಿಡು ನೋಡೋಣ ಅಂತ ಹೇಳಿನಿ. ಹಂಗಾಗಿ ನಮ್ಮ ಮನೆಯವರು ಇವಾಗ ರೆಡಿ ಮಾಡ್ತಾರಿ ಹೊರಗ.
ಜಾಡು ತಗೋ.
ನಾನೇನೈತಿ ರೊಟ್ಟಿ ಮಾಡ್ಬೇಕಂತೇಳಿ ನೀರ್ ಕಾಯಕಿಟ್ಟಿನಿ. ಜಿಗಿನ ಜಿಗಿಗಿಟ್ಟು ಬಂದಿನ್ರಿ.
ಜಾಡು ತಗೋ, ಇದು ಕಸ್ಬ.
ಹಾ ಕೊಟ್ಟೆ. ಜೀಡಿ ಐತ್ ನೋಡ್ರಿ ಅದ್ರಾಗ. ಅಂದ್ರೆ ಇವತ್ ಪೂರ್ತಿ ಮನಿನ ಸ್ವಚ್ಛ ಮಾಡೀನ್ರಿ ನಾನು.
ಜಾಡು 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 ಲೇಗ.
ವಾ ನೀರ್ ಕುದಿಯಾಕತ್ತಾವ. ಮನಿ ಎಲ್ಲಾ ಸ್ವಚ್ಛ ಮಾಡಿದೆ ರೀ ನಾನ. ಹಂಗಾಗಿ ಅದು ನೆನ್ಪಾತ್ ನನಗ, ತೆಗೀರಿ ನೋಡೋಣ ಅಂತ ಹೇಳಿದಕ್ಕ ನಮ್ಮ ಮನೆಯವ್ರು ತೆಗ್ದಾರ.
हाँ तो ಜಾಡು ತಗೋ.
ಇದು ಬೇಡನು ಕಸ್ಬಾರ್ಗೆ ಅದು ಕಿತ್ತತ್ತೆಲ್ಲ ಕಡ್ಡಿ ಮಾತದ. ನಾನು ಹಿಟ್ಟಿಗೆ ಜಿಗಿ ಹಾಕೋತೀನಿ ರೀ ಸ್ವಲ್ಪ, ಹಂಗ ಮಾಡ್ಕೋತ ರೊಟ್ಟಿ ಮಾಡ್ತೀನಿ ರೀ. ದೋಸೆಕ ಅಕ್ಕಿ ನೆನೆ ಹಾಕಿನಿ.
ಅದನ್ನು ಮಿಕ್ಸಿಗೆ ಹಾಕ್ಬೇಕು. ಇವತ್ತೆಲ್ಲ ಅಡುಗೆನೂ ಈಗಲೇ ಮಾಡ್ಬೇಕು ನಾನು. ತಡಿ ತಡಿ. ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಎಲ್ಲರೂ ಹೆಂಗದಿರಿ? ನಾವಂತೂ ಆರಾಮದೀವಿ ನೋಡ್ರಿ, ನೀವು ಕೂಡ ಆರಾಮದಿರಿ ಅನ್ಕೊಂಡು ಲಾಗ ಸ್ಟಾರ್ಟ್ ಮಾಡೀನಿ. ಫಸ್ಟ್ ಲಾಗ್ ಸ್ಟಾರ್ಟ್ ಮಾಡೋದು ನನ್ನ ಮಕ್ಕಳ ಜೊತೆಗೇನೆ ಲಾಗ ಸ್ಟಾರ್ಟ್ ಮಾಡಕತ್ತೀನಿ. ಆನಪ್ಪಾಜಿ ಹ್ಮ್ ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೋರಿ ಫ್ರೆಂಡ್ಸ್. ಓ ಇದರ ಇದರ ದೇಖೋ, ಟಾಟಾ ಕರ್ ಟಾಟಾ ಕರ್. ಹಾ, ವೆರಿ ಗುಡ್ ವೆರಿ ಗುಡ್. ಸರಿ, ನೀನು ಕುಂದ್ರು, ತಮ್ಮನ ಮಗಳು ಕುಂದ್ರು, ತಮ್ಮನ ಮಗಳು ಕುಂದ್ರು. ಒಗ್ದ ನಾನು ನಾ ಕೊಡ್ತೀನಿ ಸರ್, ನಾ ಕೊಡ್ತೀನಿ ಸರ್, ತಗೋ ಹೇಳಿ. ಹ್ಮ್ ಇಲ್ಲ ಹುಡ್ಗ ಹಾಯ್ ಮಾಡು. ಈ ಕಡೆ ಈ ಕಡೆ ಈ ಕಡೆ ಈ ಕಡೆ. ಗುಂಡು ಗುಂಡೂರಾವ್ ಎಲ್ಲಿ ಹೋಗಿಬೇಡ ನೀನು, ಬರ್ರಿ. ಇಲ್ಲಿ ಬದ್ನಿಕಾಯಿ ಹುರಿಯಾಕತ್ತೀನಿ. ಚಮಚ ಇದ್ರೊಳಗೆ ಬಿಟ್ಟೋಗಿನಿ, ಸುಡಾಕತ್ತೈತಿ ನೋಡ್ರಿ ಮಸ್ತ್. ನೋಡ್ರಿ ಇಲ್ಲಿ ಬದ್ನಿಕಾಯಿ ಹುರಿಯಾತೀನಿ, ಬದ್ನಿಕಾಯಿ ಹುರಿಯ ಹುರಿಯಾಕತ್ತೀನಿ ರೀ. ರಾಗಿ ನೆನೆ ಇಟ್ಟಿನಿ. ನಾಳೆ ಮುಂಜಾನೆ ಅದು ಮಾಡೋದ ಸೋಸೋದು ಅದೆಲ್ಲ ಸ್ವಲ್ಪ ಇದಾಗತ್ತೆ ಅಂತೇಳಿ ಈಗ ನೆನೆ ಇಟ್ಟಿನಿ. ರಾತ್ರಿ ಮಿಕ್ಸರ್ಗೆ ಹಾಕಿ ಸೋಸಿನಂದ್ರೆ ನನಗೆ ಅನುಕೂಲ ಆಗುತ್ತೆ ಅಂತೇಳಿ ಇದನ್ನ ಮಾಡೀನಿ. ಬದ್ನಿಕಾಯಿ ಹುರ್ಕೊಂಡಿನಿ, ತಕ್ಕೋತೀನಿ ತಡ್ರಿ. ಈಗ ನೋಡ್ರಿ ಇಲ್ಲಿ ಮೆಣಸಿನ್ಕಾಯಿ ಕಟ್ ಮಾಡಿ ಹಾಕೊಂಡೆ. ಇವು ಮೆಣಸಿನ್ಕಾಯಿ ಏನು ತೊಗೊಂಡಿದ್ದೆ ನೋಡ್ರಿ ಪಾ ಕಿಲೋದೊಳಗೆ, ಅದ್ರೊಳಗೆ ಒಂದು ಸ್ವಲ್ಪ ಕೆಂಪಾಗಿದ್ದುವಲ್ಲ, ಈಗ ಅವನ್ನ ಹುರ್ಕೊಳಕತ್ತೀನಿ ನೋಡ್ರಿ. ಏಸ್ ಕೆಂಪಾಗಿದ್ದು ಅಷ್ಟು ತೊಗೊಂಡ್ ಕೇಸಿ ಹುರ್ಕೊಳಕತ್ತೀನಿ. ಇನ್ನೊಂದು ಮೆಣಸಿನ್ಕಾಯಿ ಹಾಕಿದ್ರು ಬರುತ್ತೆ ಅನ್ಸುತ್ತೆ. ಚಟ್ನಿ ಖಾರ ಆಗ್ಲಿಕ್ಕಂದ್ರೆ ಚಂದ ಅನ್ಸಂಗಿಲ್ಲ ಅದು. ಯಾಕಂದ್ರೆ ಯಾವ ಸಣ್ಣ ಸಣ್ಣ ಎರಡು ಬದ್ನಿಕಾಯಿನೂ ಹುರ್ಕೊಂಡಿನಿ, ಇನ್ನೊಂದು ಹಾಕೊಂಡ್ಬಿಡ್ತೀನಿ ತಡ್ರಿ. ಒಂದು ಕೈಲೇ ವಿಡಿಯೋ ಮಾಡ್ಕೋತ ಮಾಡೋದು ಕಷ್ಟ. ಒಂದೇ ಕಾಯಿ ಟಮಾಟೆ ಐತ್ರಿ. ಇದನ್ನ ಕಾಯಿಪಲ್ಯಕ್ಕೆ ಹೋದಾಗ ಫುಲ್ ಕಾಯಿ ಇತ್ತಲ್ಲ, ಹಂಗಾಗಿ ಅವ್ರ ಕೈಲೇ ಕೇಳಿ ಮೂರು ರೂಪಾಯಿಗೆ ಒಂದು ಮೂರು ರೂಪಾಯಿ ಚೇಂಜ್ ಉಳಿತು ನನಗೆ. ಅವರು ಚಾಕ್ಲೇಟ್ ಕೊಡಕ್ಕೆ ಬಂದ್ರೆ ನಂಗೆ ಟಮಾಟೆ ಕೊಡ್ರಿ ಅಂತೇಳಿ ಟಮಾಟೆ ಕೇಳಿ ಇಸ್ಕೊಂಡು ಬಂದೀನಿ ರೀ ಈಗ. ಹ್ಞೂ ಹ್ಞೂನಪ್ಪಾಜಿ, ಚೂರು ಎಣ್ಣೆ ಹಾಕೋತೀನಿ ತಡ್ರಿ. ಎಲ್ಲೈತಿ? ಏ ಎಲ್ಲಿಟ್ಟಿನಿ? ಸರಿ ಫ್ರಿಜ್ಜಿನ ಚಾವಿಲಿ ತೋರ್ಸ್ ನಡಿ, ನಡಿ ತೋರ್ಸ್ ನಡಿ, ತೋರ್ಸು. ಎಲ್ಲಿಟ್ಟಿ ಎಲ್ಲೈತಿ? ಆ ಪಾಪ ಬೈತಾನ ಕೂಲರ್ದಾಗ ಹಾಕ್ಯಾನಂತ ನೋಡ್ರಿ. ಎಲ್ಲೈತಿ? ಆತ ಗಜ್ಜಾಗ್ತಂತ ನೀನು. ಹ್ಞೂ ಬೀಳ್ತ ಕೂಲರ್ ಬೀಳ್ತ. ಇದ್ದ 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 ಪಪ್ಪ ಬಂದ್ ಗಜ್ಜಾಗ್ತಂತ ಅವನಿಗೆ ನೋಡಾಕತ್ತಿ. ಕಿಡಿಗೇಡಿ ಕಿಟ್ಟರಿ ಹಾಕೇಸಿ ಮಮ್ಮಿ ಅಲ್ಲೇ ಐತಿ, ಅಮ್ಮಿ ಅಲ್ಲೇ ಐತಿ.
ಅಲ್ಲಿ ತನಕ ಟಮಾಟಿ ಕಟ್ ಮಾಡ್ಕೊತೀನಿ. ಟಮಾಟಿ ಕಾಯಿ ಹುರ್ಕೊಳಕತ್ತೀನಿ ರೀ. ಒಂದಿಷ್ಟೇ ಬರೇ ಜೀರಿಗೆ ಹಾಕ್ತೀನಿ, ಒಂದಿಷ್ಟು ಉಪ್ಪು ಹಾಕೋತೀನಿ. ಇಲ್ಲಿ ನೋಡ್ರಿ, ಒಂದು ನಾಲ್ಕು ದೊಡ್ಡ ದೊಡ್ಡ ಹೆಸಳು ಬೆಳ್ಳುಳ್ಳಿ ಮತ್ತು ಹುರ್ಕೊಂಡಿರೋ ಟಮಾಟಿ ಕಾಯಿ, ಒಂದಿಷ್ಟು ಬೆಲ್ಲ ಮಿಕ್ಸಿ ಮಾಡ್ಕೊಂಡ್ಬಿಡ್ತೀನಿ ರೀ. ಈಗ ಚಟ್ನಿ ರೆಡಿ ಆಯ್ತು. ಇಲ್ಲಿ ನೋಡ್ರಿ ಫ್ರೆಂಡ್ಸ, ಇಷ್ಟಾಗಿತ್ತು. ನನಗೂ ಒಂದು ಎರಡು ಚಮಚ ಐತಿ, ಆಕಿಗೆ ಒಂದಿಷ್ಟು. ಯಾಕಂದ್ರೆ ಆಕಿದ ಬಟ್ಲ ಐತ್ಲ ಬದ್ನಿಕಾಯಿ ಮತ್ತು ನನ್ನ ಕಡೆ ಇದ್ದಿಲ್ಲ, ನಾನು ಆಕಿನ ಕಡೆ ಇಸ್ಕೊಂಡಿದ್ನಿ. ಹೆಂಗಾಗುತ್ತೆ ಸರ್ ನೋಡೋಣಂತ ಚಟ್ನಿ ನನಗೂ ಸ್ವಲ್ಪ ಕೊಡು ಅಂದಿದ್ಲ, ಕೊಡಾಕತ್ತೀನಿ ನೋಡ್ರಿ.
ಡ್ಯಾನ್ಸ್ ಅವನಿ ಡ್ಯಾನ್ಸ್ ಕರೋ. ಡಿಕ್ ಚಿಕ್ ಡಿಕ್ ಚಿಕ್. ನಾ ಡ್ರೈವರ್ ನಾ ಡ್ರೈವರ ಇಕ್ಕಿ ನನ್ನ ಲವ್ವರ ಅನ್ನು. ಶ್ರೀ ಮದುವೆ ಮಾಡ್ಕೋತೇನೆ ಈಕಿನ. ನಾ ಡ್ರೈವರ ಗೆಳತಿ ಅನ್ನು. ಊರೂರು ತಿರುಗವ. ಆ ಓಲೆ ಏಯ್ श्री को <laughs> टायर्ड हो श्री. आप करो आप करो.
I love you ಅನ್ಸ್ರಿ ಆಕಿಗೆ.
I love you I love one.
ಅವನಿಗಲ್ಲ, ಅವನಿಗಲ್ಲ,
<laughs>
ಅವನಿ ಅನ್ನ.
जाओ जाओ जाओ. ಆಕ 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 ಆಕ. ಅರೆ ಬಾಪ್ರೆ, ಶ್ರೀ ತಿರುಬಡ ಮೈ ತಿರುಗತ್ತ ಶ್ರೀ ಅಪ್ಪಾಜಿ ತಿರುಬಾರ್ದಂಗ.
ಓಂಕಾರ ಉಮ್ಮ they, ಉಮ್ಮ they, ಶ್ರೀಕು ಉಮ್ಮ they, ಶ್ರೀಕು ಉಮ್ಮ they. Shri ನಿನಗೆ ಉಪ್ಪ ಕೊಡ್ತಾನೆ ನಿಂದ್ರ.
ಸರಿ
ಪಾಪನೇ ಬಂದ ನೋಡಲ್ಲಿ. ಹ್ಮ್ ಓಂಕಾರ ಹಾಯ್ ಕರ್ ಅಮ್ಮ. ಆಯ್ತಲ್ಲ, ಬರ್ರಿ ನೋಡೋಣ.
ಸರಿ
ಜೊಂಡಿಗೆ ಅದಾವ ಏನಾದ್ರ?
ಸರಿ ಸರಿ ಸರಿ.
ಹ್ಮ್
ಏ
ಹ್ಮ್
ಸರಿ.
ಹುಳ ತಿಂದಾವ ಅನ್ಸುತ್ತಲ್ಲ.
ಏ ಇದು ಏನಾರು ಹೋಗ್ತಂದ್ರೆ
ಹ್ಮ್
ಸೂರ್ಯಪ್ಪ ನಾವು ಏನೇನೋ ಬಂತು
ಸೂರ್ಯಪಾನ ಎಲ್ಲಿ ಸಿಕ್ಕವ್ ಅವಕ್ಕ?
ಇದ್ದೋಲಿ ಐತೆ ಅವಾಗ ತಂದು.
ಹ್ಮ್ ಅಲ್ಲಿ ಮುಚ್ಚಿಟ್ಕೊಂಡ್ ಮುಚ್ಚಿಟ್ಕೊಂಡ್ ತಿಂದಾವಲ್ಲ, ನೀ ಕಸ್ಕೋತಿ ಅಂತೇಳಿ.
ಹ್ಞೂ
She jars ಎಲ್ಲ ಸ್ವಚ್ಛ ಮತ್ ಕಣ್ಣಾಗ ಬಿದ್ದಿತ್ತು. ಜಡ್ಡಿನೂ ಹೊರ್ದೈತ್ ನೋಡೋದು, ಕಡ್ದೈತಲ್ಲ.
ಹ್ಞೂ ಇಲ್ಲಿ ಕಡೆ ತಡಿ ಪತಿ, ತಡಿ ತಡಿ ಬೈಕ.
ಬರ್ರಿ ಇಲ್ಲೇ ಪಪ್ಪ ಒಳಗ್ ಬರ್ತಾನ ಬಾ. ಓಮ ಅಜಯ್ ಬಾಬು.
ತಡಿ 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 ತಡಿ, ಹಾಕ್ತೇನೆ ಹಾಕ್ತೇನೆ. ಹ್ಞೂ
ಹ್ಮ್ ಮುಕ್ಕೊಮ್ಮ ತಡಿ, ಮುಕ್ಕೋದನ ಅದು ಮುಕ್ಕೊಮ್ಮ. ಆಡ್ಯಾರ ಸ ಇದು ಅಲ್ಲಿ ತೊಟ್ಲ ಮೆತ್ತಗ ಅಲ್ಲಿ ಒಂದಿಟ್ಟು. ಏ ಅಮ್ಮಿ ಒಮ್ಮನ್ ಕಕ್ಕೋ ದೊಡ್ಡವನ್ ಮಾತ್ ನೋಡ್ರಿ. ಒಮ್ಮೆ ಒತ್ ಒತ್ತು ಒಮ್ಮನ್ ಒತ್ತು ಒತ್ತು ಹ್ಞೂ ಜನ ಒತ್ತು ಕುರ್ಚತ್ತಿಗೆ ಅದನ್ನ ಕುಂದಿರ್ತಾನ ನೀ ಒತ್ತು ಜಕ್ಕೋಸ್ರಿ ಹಿಂದಕ್ ಜಗ್ ಜಗ್ ಹಿಂದಕ್ ಹೋಗ್ ನೀ, ಹಿಂದಕ್ ಹೋಗು ಹಿಂದಕ್ ಹೋಗು. ಹಾ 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 ಜನ ವೆರಿ ಗುಡ್ ವೆರಿ ಗುಡ್. ಹ್ಮ್ ಮುಂದಕ್ಕೆ ಒತ್ತ ಒತ್ತ. ಏ ಅವ್ನ ಮ್ಯಾ ಬೀಳುತ್ತ, ಅವ್ನ ಮ್ಯಾ ಬೀಳುತ್ತ, ತಮ್ಮನ್ ಮ್ಯಾ ಬೀಳುತ್ತಾ. ಜಕ್ಕೋ ಜಕ್ಕೋ. ಹಾ ಜನ ಈಗ ಒತ್ತ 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 ತಮ್ಮನ. ಯಪ್ಪ ಬೀಳ್ತಿದ್ರಲ್ಲ. ಹ್ಮ್ ಆಮ ಏ ತಮ್ಮನ್ ಮ್ಯಾಗ ಕೆಡತಿ ನೀನ. ಇವ್ ಇವ್ ಇವ್. ನಮ್ಮ ಓಂಕಾರ ಹಿಂದಕ್ಕ ಹೋಗಲ್ಲ, ಇಂಥ ಡೇಂಜರ್ ತೆಗ್ದಕ್ಕೆಲ್ಲ ಹೋಗಲ್ಲವ.
ಸರಿ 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 ಸರಿ.
ಅವ್ನ ಮ್ಯಾಗ ನುಗ್ಗಿಸ್ದಂಗ್ ಮಾಡ್ಬೇಕು ಓಂಕಾರನ್ ಮ್ಯಾಗ ಎಷ್ಟ್ ಹಿಂದಕ್ಕೆ ಹೋಗ್ಕನಂದಿ. ಏ ನಮ್ಮ ಮನ್ಯಾಗ ಮತ್ತೊಂದ್ ತೊಟ್ಲ ತೂಗಾಕತ್ರಿ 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 ತೂಗಾಕತ್ರಿ.
ಏ ತಡಿಯಪ್ಪ.
ಈಚೆ ಕಡೆ ಸೈಡ್ ತಳಗ್ ಮಾಡ್ಬೇಕು ನೋಡು. ಹ್ಮ್ ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಜಡ್ಡಿ ಮತ್ ಬಾ ದಿನ ಇಟ್ಟು ಅರ್ದಿತ್ ನೋಡಪ್ಪ ಯಪ್ಪ. ಮೊದಲು ಒತ್ತಾಗ ಕೈ ವಜನೆ ಹಾಕಿ ನೋಡು.
ತಡಿಯಪ್ಪ, ತಡಿ ತಡಿ.
ಶ್ರೀನ್ ಕುಂದ್ರಿಸ್ ನೋಡಿರ್ಲಿಕ್ಕ
ಗಾದಿ ಗಾದಿ.
ಗಾದಲ್ಲಿ ನೋಡ್ಗ ಅಲ್ಲಲ್ಲಿ. ಹಾ ಒಂದ್ ಸಾಮಾನಿಗೆ ಎಷ್ಟು ಸಾಮಾನು ಕೇಳಿದ್ವಿ ನೋಡು.
ನಿಂಗೇನು ಹೆಂಗಿದೆ?
ನಿನಗೆ ಒಟ್ಟ ಬುದ್ಧಿನೇ ಇಲ್ಲ. ಅದೇ ಅದು ಸಿ ಒಟ್ಟ ಉಲ್ಟಾ ಇದ್ದಿದ್ ನಿನಗೆ ಸೀದಾ ಕಾಣುತ್ತೇನ?
ಹೌದಾ?
ಕುಂದ್ರಸಪ್ಪ ಫಸ್ಟ್ ಸಣ್ಣ ಖುಷಿನ ಕುಂದ್ರಸು. ಬಿದ್ದನ್ ಮತ್ತೆ
ಬಾಯ್ ಬಾಯ್. ಪಾಪು ಚಿರಿ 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 ಮಂದಾರ.
ತೊಟ್ಟಲ್ ಹಾಕಕತ್ತಾರ್ರಿ. ಹೆಸರಿಡ್ರಿ ಹೆಸರಿಡ್ರಿ.
ಹೇಳ್ರಿ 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 ಹೇಳಿ. ಹಲೋ, ಹೆಸರೇನಪ್ಪ ನಿಂದು?
ತೂಗು ತೂಗು.
ಸಿದ್ದು.
ಹ್ಞೂ ಕೇಳ ಕೇಳ.
ಹೆಸರೇನಪ್ಪ? ಸಿದ್ದು.
ಹ್ಮ್
ನಿನ್ನ ಹೆಸರೇನಪ್ಪ ಜಿ? ಓಂಕಾರ್.
ಮುಂದಿಂದೆಲ್ಲ ಕೇಳ.
ಪಪ್ಪನ ಹೆಸರೇನು? ಪಪ್ಪನ ಹೆಸರೇನು? ಮಹೇಶ್. ಮಮ್ಮಿ ಹೆಸರು? ನಿಮ್ಮೂರು ಯಾವುದು?
ತಮ್ಮನ ಹೆಸರು?
ಓಂಕಾರ್.
ಅವಾಗ ತೊಟ್ಟಲಾಗ ಹಾಕಿ ನಾವ್ ಹೆಸರಿಟ್ಟಿವಿ, ಈಗ ಅವ ಹೇಳ್ತಾನ. ಒಮ್ಮನ್ನು ಕರ್ಕೊ, ಒಮ್ಮನ್ನು ಕರ್ಕೊ. ಜ ಜ ಜ ಜ ಜ ಜ ಲಾಲಿ ಜ ಜ ಜ ಓಂಕಾರ ಡಿಂಗ್ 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 ಡಿಂಗ್. ಶ್ರೀ ಸಾಕಿಗೆ ತಮ್ ತಮ್ಮನ್ ಮುಖಸು ನೀ ತೂಗಾಕತ್ತಿ. ನಾ ನಾ ಹಿಂದಿ ಮಾತಾಡ್ತಾನ ನಾ. ತಮ್ಮನ್ ಕುಂದ್ರಸು ನೀ ತೂಗಾಕತ್ತಿ.
ಸರಿ, ಇಬ್ರು ಕೂರಿಸ್ತಾರೆ. ಸರಿ ಅಪ್ಪಾಜಿ, ಸೀದಾ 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 ಕುಂದ್ರು. ಅಯ್ಯೋ, ಎಲ್ಲ ಮುದ್ದಿ ಮಾಡಿದ್ವು.
ಮಾಡ್ಲಿ ಬಿಡು, ಅದು ಸುಮ್ಮನೆ ಗಾದಿ ಹಾಕಿನಿ, ಅದ್ರಾಗ ನಡೀತಿತ್ತು.
ಏ, ಒಳಗೆ ನಡ್ತದ ಅದು.
ನಡ್ತದ.
ಹ್ಞೂ, ಕುಂದ್ರ ಅಪ್ಪಾಜಿ.
ನೀನು ಕುಂದ್ರ ಶ್ರೀ, ನೀನು ಕುಂದ್ರ. ಹ್ಮ್ ತೂ.
ಕುಂದ್ರ, ಏ ಕುಂದ್ರ.
ಓಂ ಬೇಟಾ ಬೇಟಾ ಬೇಟಾ.
ಬೇಡ ಬೇಡ ಬೇಡ. ಬೇಡ.
ಓಂಕಾರ ಬೇಟಾ ಬೇಟಾ ಬೇಟಾ.
ಓಂ. ಬೇಡ ಬೇಡ ಬೇಡ.
ವೆರಿ ಗುಡ್. ಹಾ, ಜ ಜ ಜ.
ಏ ಕುಂದ್ರು.
ಇವ್ರು ಯೋಗ ಸ ಯೋಗ ಏನದು ಗಾರ್ಡನ್ದಾಗ ಆಟ ಆಡೋದಿರ್ತಲ್ಲ, ಹಂಗ್ ಮಾಡ್ತಾರೆ ಇವ್ರು. ಜ ಜ ಜ ಜ ಜ ಜ. ಒಂದ್ ಫೋಟೋ ತೆಗಿಲಿ ತಡಿ. ಇನ್ನ ಜಪಿಯ ಕಂದ ಜ ಜ. ಇವ್, ಇವ್, ಇವ್. ಓಂಕಾರ ಅದಕ್ಕೆ ಏನೆಲ್ಲ ಗೊಂಬಿದ್ವಲ್ಲ ಆಡಕ,
ಓಂ ಓಂ ಚಸ್ಮಾ.
ಎಲ್ಲದವ ನಾವು ಗೊಂಬಿದ್ವಲ್ಲ ಇದಕ್ಕ.
ಹಾ, ಯಾವ?
ಚಸ್ಮಾ ಗೊಂಬಗ್ ಚಸ್ಮಾ. ಓಮಣ್ಣಿ ಡ್ಯಾನ್ಸ್ ಡ್ಯಾನ್ಸ್. ದಾಗ ದಾಗ. ಇವ್ ಓಂಕಾರ ಎದ್ದಿಂತ್ರ ತೊಟ್ಲ ಬಾತ್ ಹೋಗುತ್ತ. ಫ್ರೆಂಡ್ಸ ನೋಡ್ರಿ, ನಿಮಗೂ ಕೂಡ ಈ ಖುಷಿ ಹೆಂಗ ಅನಿಸ್ತು ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಸುಮ್ ಕಿರ್ಕಿರಿ ಇಲ್ಲ ನೋಡು, ಇಟ್ ಕರ್ಕೊಂಡ್ ಕುಂತ್ರಿ ಚಂತನ್ ಹೊರಗೆ ಕರ್ಕೊಂಡು ಹೋಗ್ಬೇಕಂತ.
ಏ ಬೀಳ್ತಾ, ಏ ಬೀಳ್ತಪ್ಪಾಜಿ, ಸಾವಕಾಶ.
ಅಲ್ಲಿ ಹಿಡಿಬಾರ ಕೈ ಶ್ರೀ ಆಗತ್ತ. ದಾದಾ ತಾತ.
ಹಾಯ್ ಫ್ರೆಂಡ್ಸ್, ನೋಡ್ರಿ ಈಗ ದಸೆಕ ನೆನೆ ಹಾಕಿದ್ನಿ ಅಂತ ಹೇಳಿದ್ನಿ. ರೊಟ್ಟಿ ಮಾಡಿ, ಪಲ್ಯ ಮಾಡಿ, ಸಾರು ಮಾಡ್ಕೇಸಿ ಈಗ ಇಲ್ಲಿ ನೋಡ್ರಿ ಶ್ರೀದು ಊಟ ಆಗೈತಿ. ಈಗ ಓ ಮುಕ್ಕೊಂಬಿಟ್ಟಾರಿ ಯಾಕನ ಜಲ್ದಿನ. ಅವ್ರಿಗೆ ನಾವು ಒಂದಿನ ಊಟ ಇಲ್ಲ, ಮತ್ತೆ ಎದ್ದಾಗ ನೋಡಿದ್ರ ಅನ್ಕೊಂಡು ಅದನ್ನ ಒಂದಿಷ್ಟು ದಗದ ಮಾಡೀನಿ. ಮಿಕ್ಸರ್ಗೆ ಹಾಕೋ ಮುಂದಾಗ ಎದ್ದೇಳ್ತಾನೆ ಏನ, ಎದ್ರ ಉಣ್ಸಾಕ್ ಬರ್ತಾ ಇದನ್ನ ಮಿಕ್ಸರ್ಗೆ ಅರ್ಧ ಬಿಟ್ರ ಅಂತ ನೋಡಿದ್ನಿ, ಎದ್ದೇಳಿಲ್ಲ
ಏ ತಮ್ಮದನ ಇಲ್ಲಿ, ತಮ್ಮದನ.
ಎದ್ದೇಳಿಲ್ರಿ. ಚಂದಾಗ ಮಿಕ್ಸ್ ಮಾಡತ್ತೀನಿ ರೀ, ಯಾಕಂದ್ರೆ ಚುರ್ಮರಿ ಲಾಸ್ಟಿಗೆ ಮಿಕ್ಸರ್ ಮಾಡಿ ನೋಡ್ರಿ ನಾನು. ಹಂಗಾಗಿ ಚಂದಾಗ ಮಿಕ್ಸ್ ಮಾಡ್ಕೇಸಿ ಈ ಬೊಗಣೆ ಹಾಕಿ ರಚಿತಾಗ ಒಂದಿಷ್ಟು ಹಿಟ್ಟು ಕೊಟ್ಟು ಬಿಡ್ತೀನಿ. ಅಣ್ಣ ಇಲ್ಲ, ಆಕಿನ ಗಂಡ ಊರಿಗೆ ಹೋಗ್ಯಾನ್ರಿ, ನಿನ್ನೆನೆ ಹೋಗ್ಯಾನ, ಬರೋದಿನ್ನು ನಾಲ್ಕೈದು ದಿನ ಲೇಟ್ ಆಗತ್ತಾ ಅಂತಂದ್ರು. ಸೋನಿ ಟೈಮಿಗೆ ಈಗ ಕೊಟ್ಟು ಕೊಟ್ಟು ರೂಢಿ ಆಗ್ಬಿಟ್ಟತ್ರಿ, ಕೊಡದ ಚಲೋ ಅನ್ಸಕತ್ತುಟ್ಟೈತಿ. ಹಂಗಾಗಿ ಒಂದಿಷ್ಟು ಹಿಟ್ಟು ಹಾಕಿ ಕೊಟ್ಟು ಬಿಡ್ತೀನಿ ರೀ. ಈಗ ಹಚ್ಚಿರ್ತಾನೆ ಅವ್ರೇನು ಈ ಸದ್ದ ಅಣ್ಣನೂ ಇಲ್ಲ, ಬುತ್ತಿ ಗಿತ್ತಿಗೆ ಕಟ್ಟಾಕನು ಇಲ್ಲಲ್ರಿ. ಈಗ ಒಂದಿಟ್ಟು ಇಟ್ಟು ಕೊಡ್ತೀನಿ. ಅಕ್ಕಿ ಒಂದಿಷ್ಟು ಹಾಕೊಳಕ್ಕ, ಸೋನಿಗೆ ಒಂದಿಷ್ಟು, ಇಬ್ಬರೇ, ಆರ್ಯನ್ ಏನು ತಿನ್ನಂಗಿಲ್ಲ. ನನಗೆ ಅಕ್ಕಿ ಇನ್ನೊಬ್ಬೇಕಿದ್ದು ಒಂದು ತಾಟ್ ಐತ್ರಿ ಕೊಡೋದು, ಹಂಗಾಗಿ ನಾ ಸ್ವಲ್ಪ ಜಾಸ್ತಿ ಇಟ್ಕೋತೀನಿ ಇಟ್ಟು. ಆಕಿ ನೇಹಂದೊಂದು ಐತಿ, ಆ ಪ್ರೀತಿ ಅನ್ನಕ್ಕಿದೊಂದು ತಾಟ್ ಐತಿ. ನಾನು ಕೊಟ್ಟು ಮೊಕ ಆಗ್ಬೇಕಂತೇಳಿ ನಾ ಕೊಟ್ಟಿರ್ತೀನಿ ರೀ, ಒಳ್ಳಂದ್ರೆ ರಿಟರ್ನ್ ಮತ್ತೆ ಕೊಟ್ಬಿಡ್ತಾರೆ. ಏನಾರ ಹಾಕೇಸಿ ಒಂಥರ ಪ್ಲೇಟು ಮಂದಿ ಪ್ಲೇಟ್ ಇದ್ದು ಅಂದ್ರೆ ಹೆಂಗ ಆಗಲ್ಲ, ನಾ ಮಂದಿವು ನಮ್ಮ ಮನೆಗೆ ಇಟ್ಕೊಳಕ್ ಆಗಂಗಿಲ್ಲ ನನಗೆ. ರಚಿತಾನು ನಂದು ಹಂಗಲ್ಲ, ಕೆಲವೊಂದು ಟೈಮ್ದಾಗ ನಾವು ಖಾಲಿನೂ ಕೊಡ್ತೀವಿ. ಲೇ ಮಾಡಕ್ಕಾಗಿಲ್ಲ, ನಿನ್ ತಾಟ್ ನಿನ್ ಸಾಮಾನು ಬರೀ ನನ್ನ ಕೈ ಕಾಲಿಗೆ ಹತ್ತ, ಬರೀ ನನ್ನ ಕೈ ಕೈಯಾಗ ಬರಾಕತ್ತಾವ, ಕೊಟ್ಬಿಡ್ತೀನಿ ಇಡೀ ನಿಂದ ಅಂತೇಳಿ ಆಕಿನ ಪ್ಲೇಟ್ ಆಕಿಗೆ ಕೊಟ್ಬಿಡ್ತೀನಿ ನಾನು. ಆಕಿನೂ ಒಂದೊಂದ್ಸಲ ಈ ಹುಡುಗರು ಆಟಾಗಿರ್ತೂ ನಾವು ಏನಾರ ಹಾಕೇ ಕೊಡ್ಬೇಕು ಅಂತೇನಿಲ್ಲ. ಸೊ ಇಟ್ಟು ಕೊಟ್ಟು ಬರ್ತೀನಿ ರೀ, ಬಾಯ್.